ಆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ G T Nati Satish, G N C G T Nati chicken. ನಮ್ಮ ಮಂಜೇಶ್ ಅವರು ಈ ಒಂದು ಇನ್ಕ್ಯುಬೇಟರ್ ಮುಖಾಂತರ ನಾಟಿ ಕೋಳಿ ಮರಿಗಳನ್ನ ಮಾಡಿಸ್ತಾರೆ. ಯಾವ ರೀತಿ ಅವರು ನಾಟಿ ಕೋಳಿ ಮರಿಗಳನ್ನ ಮಾಡಿಸ್ತಾರೆ ಎಂಬತಕ್ಕಂಥದ್ದನ್ನ ತಿಳ್ಕೊಳ್ಳೋಣ ಬನ್ನಿ. ಆ ಮಂಜೇಶ್ ಅವರೇ, ನೀವು ಆ, ಏ- ಏನು ಕೃಷಿ ಪದ್ಧತಿಯಲ್ಲಿ ಟೆಕ್ನಾಲಜಿ ಪ್ಲಸ್ ಪುರಾತನ ಪದ್ಧತಿ ಎರಡನ್ನೂ ಅಳವಡಿಸ್ಕೊಂಡಿದ್ದೀರಿ. ಈ ಒಂದು ಇನ್ಕ್ಯುಬೇಟರ್ ಮುಖಾಂತರ ಹ್ಯಾಚರಿಂಗ್ ಮಾಡ್ತೀರಿ. ಏನು ಇದರ ಒಂದು ಉದ್ದೇಶ, ಅದರಿಂದ ಲಾಭ ಏನು?
ಸರ್, ಇದು ಕಡಿಮೆ ಟೈಮಲ್ಲಿ ಹೆಚ್ಚಿನ ಆದಾಯ ಮಾಡಬೇಕು ಅಥವಾ ಕಡಿಮೆ ಟೈಮಲ್ಲಿ ಅತಿ ಬೇಗ ಸ್ವಾವಲಂಬನೆ ಆಗಬೇಕು ಒಬ್ಬ ರೈತ ಅಂತಂದ್ರೆ ತಂತ್ರಜ್ಞಾನ ಬಳಸ್ಕೊಳ್ಳೋದು ಇವತ್ತಿನ ಕಾಲದಲ್ಲಿ ಅನಿವಾರ್ಯ.
ಅನಿವಾರ್ಯ.
ಅದನ್ನ ಬಾಳ್ ಮಾಡಲೇಬೇಕು. ಈಗ ಏನಾಗುತ್ತೆ, ನಾಟಿ ಕೋಳಿಗೆ ನಾವು ಮರಿ ಕುಣಿಸ್ತೀವಿ ಸರ್. ಒಂದು ಕೋಳಿಗೆ ಹದಿನೈದರ ಥರ ಹನ್ನೆರಡರಿಂದ ಹದಿನೈದು ಮೊಟ್ಟೆ ಥರ ಕುಣಿಸ್ತೀವಿ.
ಹೌದೌದು. ಹಾ.
ನಾವೀಗ ಕೋಳಿಲೇ ಇನ್ನೂರು ಮರಿ ತೆಗಿಬೇಕು ಅಂತಂದ್ರೆ ಮಿನಿಮಮ್ ಹತ್ತತ್ತು ಅಂತಂದ್ರೂ ಇನ್ನೂರು ಮರಿ ತೆಗಿಬೇಕು ಅಂತಂದ್ರೆ ಹನ್ನೆರಡರಿಂದ ಹದಿಮೂರು ಕೋಳಿ ಕುಣಿಸ್ಬೇಕಾಗುತ್ತೆ ಕುಣಿಸ್ಬೇಕಾಗುತ್ತೆ.
ಕೋಳಿ ಕುಣಿಸ್ಬೇಕು. ಓಕೆ.
ಅದಕ್ಕೆ ಒಂದು ತಿಂಗಳು ಅಥವಾ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಟೈಮ್ ತಗೊಳುತ್ತೆ.
ಟೈಮ್ ತಗೊಳುತ್ತೆ, ಜೊತೆ ಕೆಲಸ ರಿಸ್ಕ್ ಇರುತ್ತೆ.
ಟೈಮ್ ತಗೊಳುತ್ತೆ, ಕೆಲಸ ರಿಸ್ಕ್ ಇರುತ್ತೆ.
ಹಾ.
ಅದನ್ನ ಏನ್ ಮಾಡಿದ್ವಿ, ಟೆಕ್ನಾಲಜಿ ಯೂಸ್ ಮಾಡಿ ಇನ್ಕ್ಯುಬೇಟರ್ನ ಯೂಸ್ ಮಾಡ್ತು ಅಂತಂದ್ರೆ ನಾವು ಆ ಮರಿಗಳನ್ನ ಇಪ್ಪತ್ತರಿಂದ ಇಪ್ಪತ್ತೈದು ಕೋಳಿಗಳು ಏನ್ ಮರಿ ಮಾಡುತ್ತೆ ಅದನ್ನ ಒಂದು ಮಿಷಿನ್ ಮಾಡುತ್ತೆ. ಮಿಷಿನ್ ಅಲ್ಲ ಇದು, ಆ, ಒಂದು ಇನ್ಕ್ಯುಬೇಟರ್ ಅಂದ್ರೆ ಮಿಷಿನೇ, ಮಿಷಿನ್ ಮರಿ ಮಾಡುತ್ತೆ ಅಷ್ಟೇ.
ಹಾ. ಹಾ ಹಾ.
ಇದು ಮರಿನ ಸಾಕಲ್ಲ, ಜಸ್ಟ್ ಮರಿ ಮಾಡುತ್ತೆ, ಪ್ರಾಡಕ್ಟ್ ಪ್ರೊಡಕ್ಷನ್ ಮಾಡುತ್ತೆ.
ಸಾಕೋದು ಜಸ್ಟ್ ಪ್ರಾಡಕ್ಟ್ ಮಾಡುತ್ತೆ ಅಷ್ಟೇನೆ ಸರ್.
ಈ
ಒಂದು ಆಮೇಲೆ ಏನು ಇನ್ಸಿಲ್ ಏನೇನು ಡೇಟ್ ಬರ್ದಿದ್ದೀರಲ್ಲ, ಏನು ಸರ್ ಇದು?
ಸರ್ ಅಂದ್ರೆ ಇದೇನಾಗುತ್ತೆ ಅಂದ್ರೆ ನಾವು ಒಂದು ಇಪ್ಪತ್ತೈದು ಮೂವತ್ತು ಕೋಳಿ ಸಾಕಿದೀವಿ ಸರ್.
ಹಾ ಹಾ.
ನಾವು ಈಗ ಹೆಂಗೆ ಮೊಟ್ಟೆಗಳನ್ನ ಹುಡ್ಕೊಂಡು ಒಂದೇ ದಿನ ಇಡೋದು ಆ ಥರ ಏನಿಲ್ಲ ಸರ್. ಇವತ್ತು ನಮ್ಮ ಕೋಳಿ ಹತ್ತು ಮೊಟ್ಟೆ ಇಡ್ತಾ, ಆ ಮೊಟ್ಟೆ ಏ ಆಗ್ತಾ ಇರ್ತದೆ.
ಓ, ಪ್ರತಿ ದಿನನೂ ಇನ್ಕ್ಯುಬೇಟರ್ಗೆ ಹಾಕ್ತಾ ಇರ್ತೀರಿ, ಡೇಟ್ ಬರ್ಕೊಂಡು
ನಮ್ಮ ಕೋಳಿ ಹತ್ತರಿಂದ ಹನ್ನೆರಡು ಮೊಟ್ಟೆ ಇಕ್ಕಿದ್ರೆ ಯಾವತ್ತು ಮೊಟ್ಟೆ ಇಕ್ಕಿರುತ್ತೆ ಇಲ್ಲಿ ಹಾಕಿದ್ದೀನಿ, ಆ ಡೇಟ್ ಬರೆದ್ಬಿಟ್ಟು ಇದಕ್ಕೆ ಇಡ್ತೀನಿ.
ಇಕ್ಕಿಡ್ತೀರಿ.
ಇದು ಇಪ್ಪತ್ತೆರಡು ದಿನದ ಒಳಗಡೆ ಮರಿ ಆಗುತ್ತೆ.
ಹಾ, ಮರಿ ಆಗುತ್ತೆ,
ಇನ್ ಕೇಸ್ ಇಪ್ಪತ್ತೆರಡು ದಿನದ ಒಳಗಡೆ ಮರಿ ಆಗ್ಲಿಲ್ಲ ಅಂದ್ರೆ ನಮಗೆ ಡೇಟ್ ನೋಡ್ಕೊಂಡು ಮೊಟ್ಟೆನ ಎತ್ತಾಕಳಕ್ಕೆ ಈಸಿ ಆಗಲಿ ಅಂತ ಅಂದ್ಬಿಟ್ಟು ಮೊಟ್ಟೆ ಮೇಲೆ ಡೇಟ್ ಬರೆದು ಇಟ್ಟಿರ್ತೀವಿ ಇಟ್ಟಿರ್ತೀವಿ ಒಂದು ಪರ್ಪಸ್ ಆಗುತ್ತೆ.
ಡೇಟ್ ಬರ್ದಿದ್ದೀರಿ, ಅದು ಒಂದು ಅನುಕೂಲ. ಹಾ,
ಇದನ್ನ ಯೂಸ್ ಮಾಡೋದ್ರಿಂದ ನಮಗೆ ಹೆಚ್ಚಿನ ಮರಿ ಪ್ರೊಡಕ್ಷನ್ ಆಗುತ್ತೆ.
ಈ ಒಂದು ಹ್ಯಾಚರಿಂಗ್ ಇಂದ ಹೆಚ್ಚಿನ ಮರಿ ಪ್ರೊಡಕ್ಷನ್ ಆಗುತ್ತೆ.
ಹ್ಯಾಚರಿಂಗ್ ಹೆಚ್ಚಿನ ಮರಿ ಪ್ರೊಡಕ್ಷನ್ ಆಗುತ್ತೆ.
ಹ್ಮ್.
ಇದ್ರ ಜೊತೆಗೆ ನಾವು ಅಟ್ ಎ ಟೈಮು ಇದಕ್ಕೆ ಯಾವತ್ತು ಮೊಟ್ಟೆ ಇಡ್ತೀವಿ ಸೇಮ್ ಡೇ ಒಂದು ಐದರಿಂದ ಆರು ಕೋಳಿನ ಕಾವು ಕೂಡ ಕುಣಿಸ್ತೀವಿ,
ಸೇಮ್ ಅಟ್ಟೆ ಟೈಮ್ನಲ್ಲಿ ಇವರು ಕಾವಿ ಕೋಳಿ ಇವನು ಕೂಡ ಕುಣಿಸ್ತಾರೆ, ಜೊತೆಗೆ ಹ್ಯಾಚರಿಂಗ್ ಕೂಡ ಮೊಟ್ಟೆಯನ್ನ ಹಾಕ್ತಾರೆ.
ಹ್ಯಾಚರಿಂಗ್ ಕೂಡ ಮಾಡ್ತೀವಿ. ಎರಡು ಒಂದೇ ದಿನ ಮರಿ ಮಾಡೋದ್ರಿಂದ ಈ ಮರಿ ಓಪನ್ ಆದದನ್ನ ಎತ್ತಿ ಕೋಳಿಗೆ ಬಿಡ್ತೀವಿ, ಕೋಳಿ
ಕೋಳಿ ಜೊತೆ ಬಿಡ್ತಾರೆ ನೋಡಿ, ಕಾವಿಗೆ ಕೋಳಿ ಜೊತೆಗೆ ಈ ಮರಿಗಳನ್ನ ಬಿಡ್ತಾರೆ.
ಬಿಡ್ತೀವಿ. ಆ ಬೆಳವಣಿಗೆ ಆಗೋದೆಲ್ಲ ಪ್ಯೂರ್ಲಿ ನಾಟಿ ನ್ಯಾಚುರಲ್ ಆಗಿ ಏನಿರುತ್ತೆ ಕೋಳಿ, ಅಮ್ಮ ಕೋಳಿ ಕಾವು ಕೊಟ್ಟು, ನೀವು ಅಲ್ಲಿ ನೋಡ್ದಂಗೆ ಕಾವು ಕೊಟ್ಟು ಅದನ್ನ ಮೇವು ತಿನ್ಸೋದ್ ಕಲ್ಸಿ ಕೆರ್ದಿ ನೆಲ ಕೆರ್ದಿ ಆ ಥರ ಸಾಕುತ್ತೆ.
ನೋಡ್ದಾಗೆ ಆ ತರ ಸಾಕುತ್ತೆ.
ನಮಗೆ ಪ್ರೊಡಕ್ಷನ್ ಜಾಸ್ತಿ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಇನ್ಕ್ಯುಬೇಟರ್ನ ಯೂಸ್ ಮಾಡ್ತಾ ಇದೀವಿ.
ಹಾ,
ಒನ್ ಟೈಮ್ಗೆ ಇದರಲ್ಲಿ ನಾವು ನೂರ ಅರವತ್ತು ಮೊಟ್ಟೆ ಇಡ್ಬೋದು.
ಒಂದ್ ಟೈಮ್ಗೆ ನೂರ ಅರವತ್ತು ಮೊಟ್ಟೆಗಳನ್ನ ಈ ಒಂದು ಹ್ಯಾಚರಿಂಗ್ ಮಿಷನ್ ಅಲ್ಲಿ ಇಡ್ತಾರೆ.
ನೂರ ಅರವತ್ತು ಮೊಟ್ಟೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ನಮಗೆ ರಿಸಲ್ಟ್ ಬರುತ್ತೆ.
ರಿಸಲ್ಟ್ ಏಯ್ಟಿ ನೈಂಟಿ ಪರ್ಸೆಂಟ್ ಬರುತ್ತೆ
ನೂರ ಮೂವತ್ತೈದರಿಂದ ನೂರ ನಲ್ವತ್ತು ಮರಿಗಳು ಒಂದು ಸತಿಗೆ ಮಿನಿಮಮ್ ಅಂದ್ರೂ ಆಗುತ್ತೆ.
ಒಂದ್ಸಲಿ ಹಾ,
ಕರೆಂಟ್ ಒಂದು ಟ್ವೆಂಟಿ ಫೋರ್ ಅವರ್ಸ್ ಇರಬೇಕು. ಡೈಲಿ ಒಂದು ಒನ್ ಅವರ್ ಟೂ ಅವರ್ ಹೋದ್ರೂ ಪರವಾಗಿಲ್ಲ.
ಹೋದ್ರು
ಮಿಕ್ಕಿದ ಟೈಮಲ್ಲಿ ಕರೆಂಟ್ ಒಂದು ಇದ್ರು ಅಂತಂದ್ರೆ ನಮ್ಮ ರೈತರ ಸ್ವಾವಲಂಬನೆ ಆಗೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ.
ಈ ನಾಟಿ ಕೋಳಿ ಸಾಕಾಣಿಕೆ ಸ್ವಾವಲಂಬಿ ಜೀವನಕ್ಕೆ ತುಂಬಾ ಅನುಕೂಲ ಆಗ್ತದೆ.
ಸ್ವಾ ನಮ್ಮ ತುಂಬಾ ಅನುಕೂಲ ಆಗುತ್ತೆ.
ಸ್ವತಃ ಅನುಭವದಲ್ಲಿ ಹೇಳ್ತಾ ಇದ್ದೀರಿ ನೋಡಿ ಸ್ನೇಹಿತರೆ.
ಸ್ವಂತ ಸ್ವಂತ ನನಗೆ ಅನುಭವ ಆಗೈತೆ, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ.
ನಮ್ಮ ಯುವ ಪದವೀಧರರಾದಂಥ ಪದವೀಧರ ಬಿ ಎ ಪದವೀಧರರಾದ ಮಂಜೇಶ್ ಅವರು ಈ ಒಂದು ನಾಟಿ ಕೋಳಿಯಲ್ಲಿ ತಮ್ಮದೇ ಆದಂಥ ಅನುಭವಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ಮತ್ತೆ ಇದು ಹಲವಾರು ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಈ ತರದಲ್ಲಿ ನಾವು ಏನು ಕೃಷಿಯಲ್ಲಿ ಏನು ಪುರಾತನ ಕಾಲದ ಪದ್ಧತಿ ಇದೆಯೋ ಮತ್ತೆ ಟೆಕ್ನಾಲಜಿ ತಾಂತ್ರಿಕತೆ ಎರಡನ್ನೂ ನಾವು ಬಳಸ್ಕೊಂಡಾಗ ಕೃಷಿಯಲ್ಲಿ ಸಮಗ್ರ ಕೃಷಿಯನ್ನ ಮಾಡಿ ನಾವು ಮುಂದೆ ಬರ್ಬೋದು ಎಂಬತಕ್ಕಂಥದ್ದು ಮಂಜೇಶ್ ಅವರ ಮಾತು.
ಇವತ್ತಿನ ಸಣ್ಣ ರೈತರು ಇದನ್ನ ಯೂಸ್ ಮಾಡ್ಕತ್ತು ಅಂತಂದ್ರೆ ಸರ್, ಇದರಲ್ಲಿ ಅಟ್ ಎ ಟೈಮ್ ಒಂದ್ಸಲ ಇನ್ನೂರು ಮರಿ ತೆಗಿಬೋದು ಅಂತ ಇಟ್ಕೊಂಡ್ರೆ, ಇದು ಪ್ಲಸ್ ಕೋಳಿಯಿಂದ ನಾವು ಇವತ್ತಿನ ಈ ಮಾರ್ಕೆಟಿಂಗ್ ಅಲ್ಲಿ ಒಂದ್ ದಿನದ ಮರಿ ನಮಗೆ ನಾಟಿ ಕೋಳಿನ ನಲ್ವತ್ತರಿಂದ ಐವತ್ತು ರೂಪಾಯಿ ಕೊಟ್ಟು ಮರಿ ತಗೋತಾರೆ.
ಐವತ್ತು ಕೊಡ್ತಾ ಇದ್ದಾರೆ. ಹ್ಮ್ ಹ್ಮ್
ನಾವು ಒಂದು ಕಂಪ್ನಿಗೆ ಕೆಲ್ಸಕ್ಕೆ ಹೋಯ್ತು ಅಂತಂದ್ರೆ ನಮ್ಗೆ ಕೊಡೋದೇ ಇಪ್ಪತ್ತು ಸಾವಿರ ರೂಪಾಯಿ.
ಇಪ್ಪತ್ತು ಸಾವಿರ.
ಇದೊಂದು ಇಪ್ಪತ್ತು ದಿನದಲ್ಲಿ ನಾವು ಇದರಲ್ಲಿ ಮರಿ ಮಾಡಿಸಿ ಕೋಳಿಯಿಂದ ಮರಿ ಮಾಡಿಸಿ ಮಾರಾಟ ಮಾಡಿದ್ರೆ ಒಂದು ತಿಂಗಳಿಗೆ ಇದರಿಂದ ಹತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಮಿನಿಮಮ್ ಒಂದು ದಿನದ ಮರಿನ ಸೇಲ್ ಮಾಡ್ತು ಅಂತಂದ್ರೆ.
ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಇದ್ರಲ್ಲಿ ಹುಟ್ಟಿರೋ ಮರಿನ ಒಂದು ತಿಂಗಳವರೆಗೂ ಸೇಲ್ ಮಾಡ್ತು, ಮರಿ ಸಾಕಿ ಸೇಲ್ ಮಾಡ್ತು ಅಂದ್ರೆ ನೂರೈವತ್ತರಿಂದ ಇನ್ನೂರು ರೂಪಾಯಿವರೆಗೂ ಹೋಗುತ್ತೆ ನಾವು ಕೇರ್ ತಗೊಂಡ್ರೆ.
ಮಂಜೇಶ್ ಅವರೇ, ನೀವು ಕೃಷಿಯಲ್ಲಿ ಏನೇನ್ ಮಾಡ್ತಾ ಇದ್ದೀರಿ ಹಾಗಾದ್ರೆ? ನಂಗೆ ಅನ್ಕೋ ಕಾತುರ ಆಗ್ತಾ ಇದೆ. ನಾಟಿ ಕೋಳಿ ಒಂದೇ ಇಲ್ಲ ಅನ್ಸುತ್ತೆ, ಅದೇನ್ ಏನ್ ಮಾಡ್ತಾ ಇದ್ದೀರಿ ಹೇಳಿ?
ನಾಟಿ ಕೋಳಿ ಅಂತಲ್ಲ ಸರ್, ಒಬ್ಬ ರೈತ ಸಕ್ಸಸ್ಫುಲ್ ರೈತ ಆಗ್ಬೇಕು ಅಂತಂದ್ರೆ ಸಮಗ್ರ ಕೃಷಿನ ಅಳವಡಿಕೆ ಮಾಡ್ಕೋಬೇಕು.
ಹಾ, ಸಮಗ್ರ ಕೃಷಿಯನ್ನ ಅಳವಡಿಸ್ಕೊಂಡ್ರೆ ಖಂಡಿತ
ಸಮಗ್ರ ಕೃಷಿನ ಅಳವಡಿಕೆ ಮಾಡ್ಕೊಂಡ್ರೆ ಮಾತ್ರ ರೈತ ಸಕ್ಸಸ್ಫುಲ್ ಆಗಕ್ ಸಾಧ್ಯ, ಯಾವುದೇ ರೈತ.
ಸಕ್ಸಸ್ ಆಗಕ್ ಸಾಧ್ಯ. ಹಾ
ಇವಾಗ ನಾನು ಬರೀ ನಾಟಿ ಕೋಳಿ ಮಾಡ್ತಾ ಇದೀನಿ ಅಂತಲ್ಲ, ನಾಟಿ ಕೋಳಿ ಮಾಡ್ತಾ ಇದೀನಿ, ಇದ್ರ ಜೊತೆಗೆ ನಂದೇ ಆದಂತ ಎಕ್ಸ್ಟ್ರಾ ಅಡಿಷನಲ್ ಆಗು ಸಪೋರ್ಟ್ ಮಾಡ್ತಾ ಇದೀನಿ.
ಹಾ, ಮೇಕೆ ಸಾಕಾಣಿಕೆ ಮಾಡ್ತೀರಿ,
ಅಂದ್ರೆ ಮೇಕ ಮೇಕೆ ಸಾಕಾಣಿಕೆ ಮಾಡ್ತಾ ಇದೀನಿ, ಜೊತೆಗೆ ಕರುಗಳ ಸಾಗಾಣಿಕೆ ಮಾಡ್ತೀನಿ, ಸೀಮೆ ಕರುಗಳ ಸಾಗಾಣಿಕೆ ಮಾಡ್ತೀನಿ.
ಅಂದ್ರೆ ಸೀಮೆ ಕರುಗಳನ್ನು ಸಾಕಾಣಿಕೆ ಮಾಡ್ತೀರಿ.
ಅದು ಯಾವ ತರ ಅಂದ್ರೆ ನಾಲ್ಕರಿಂದ ಐದು ತಿಂಗಳು ಕರುಗಳು, ಹಾಲು ಬಿಟ್ಟಿರೋ ಕರುಗಳನ್ನ ತಗೊಬಂದು ಗದ್ದೆ ಹತ್ರ ಸಾಕಿ ತೆನೆ ಆದ್ಮೇಲೆ ಮಾರಾಟ ಮಾಡೋದು, ಮಾರಾಟ ಮಾಡ್ತೀನಿ.
ಓಕೆ, ಅವ ಮಾರಾಟ ಮಾಡ್ತೀರಿ. ಅದು ಒಂದು ಕೃಷಿ ಪದ್ಧತಿ.
ಅದ್ರ ಜೊತೆಗೆ ನಾನೊಂದ್ ಎರಡು ಎಕರೆ ಬಾಳೆ ಬೆಳೆದಿದ್ದೀನಿ.
ನೆಕ್ಸ್ಟ್ ನೋಡಿ, ಎರಡು ಎಕರೆ ಬಾಳೆಯನ್ನು ಕೂಡ ಬೆಳೆದಿದ್ದಾರಂತೆ.
ಬಾಳೆ ಬೆಳೆದಿದ್ದೀನಿ.
ಹಾ,
ಆ ಬಾಳೆಯಲ್ಲಿ ಎರಡು ತರ ಬೆನಿಫಿಟ್ ಐತೆ. ಒಂದು ನಮ್ಮ ಆರ್ಥಿಕ ಸ್ವಾವಲಂಬನೆ ಆಗುತ್ತೆ, ನೆಕ್ಸ್ಟ್ ಅದು ಅಡಿ ಇನ್ನೊಂದು ದಸಿಗಳು ಬರುತ್ತಲ್ಲ, ಆ ದಸಿಗಳು ಕೋಳಿಗಳಿಗೆ ಮೇವು ಯೂಸ್ ಆಗುತ್ತೆ,
ಆಗುತ್ತೆ. ನೋಡಿ, ಕೋಳಿಗಳಿಗೆ ನ್ಯಾಚುರಲ್ ಮೇವು ಯಾವುದೇ ಕಾಸ್ಟ್ ಮಾಡದೆ ಇವರು ಬಾಳೆ ದಿಂಡುಗಳನ್ನ, ನಾನು ಆಗ್ಲೇ ಹೇಳಿದೆ, ಬಾಳೆ ದಿಂಡು, ಕೋಳಿಯ ದಂಡು, ಬಾಳೆ ದಿಂಡು ಅಂತ ಒಂದು ವಿಡಿಯೋ ಮಾಡಾಕಿದೆ. ಹಾಗಾಗಿ ಆ ಒಂದು ಮೇವನ್ನು ಕೂಡ ಇವರು ಕೋಳಿಗೆ ಅನುಕೂಲ ಆಗ್ತಾ ಇದೆ.
ಅದು ಯೂಸ್ ಆಗುತ್ತೆ.
ಮೇಲೆ
ಆ ಬಾಳೆಗೆ ನೀರು ಹೊಡಿಯೋಕೆ ಒಂದು ಬಾವಿ ತೆಗ್ಸಿದ್ದೀನಿ ಸರ್, ಒಂದು ನೂರು ಅಡಿ ಬಾವಿ.
ಬಾ ಹಾ
ಅದು ಬಾಳೆಗೆ ನೀರು ಹೊಡಿಯೋಕೆ ಯೂಸ್ ಆಗುತ್ತೆ.
ಹಾ
ಪ್ಲಸ್ ಆ ಗುಂಡಿಲಿ ಅದನ್ನ ವೇಸ್ಟ್ ಮಾಡಬಾರ್ದು ಅಂತೇಳಿ ಒಂದು ಆರು ಸಾವಿರ ಮೀನ್ ಸಾಕಿದ್ದೀನಿ.
ನೋಡಿ ಸ್ನೇಹಿತರೆ, ಇವರು ಏನು ಕೃಷಿಗೆ ನೀರಿಗೆ ವ್ಯವಸ್ಥೆ ಬೇಕು, ಬಾವಿ ತೆಗ್ದಿದ್ದಾರಂತೆ. ಆ ಬಾವಿಲಿ ವೇಸ್ಟ್ ಆಗ್ಬಾರ್ದು ಅಂತ ಮೀನುಗಳು ಬಿಟ್ಟಿದ್ದಾರೆ. ನೋಡಿ, ಅದು ಒಂದು ಆದಾಯ.
ಮೀನುಗಳು ಆ ಮೀನುಗಳು ಸಾಕಿದ್ದೀನಿ.
ಓಕೆ, ಕೋಳಿ ಆಯ್ತು, ಕುರಿ ಆಯ್ತು, ಆಡಾಯ್ತು, ಹಸು ಕರು ಆಯ್ತು, ಮತ್ತೆ ಬಾಳೆ ಆಯ್ತು, ಮತ್ತೆ
ಮತ್ತೆ ತೋಟದ ಹತ್ರ ಇವೆಲ್ಲ ಈ ಕೋಳಿ ಮತ್ತೆ ಈ ಮಿಷಿನರಿ ಇವೆಲ್ಲ ಸೆಕ್ಯೂರಿಟಿಗೋಸ್ಕರ ನಾನು ನಾಯಿ ಸಾಕಿದ್ದೀನಿ.
ಸೆಕ್ಯೂರಿಟಿಗೋಸ್ಕರ ನಾಯಿಗಳು ಕೂಡ ಸಾಕಿದ್ದೀರಿ.
ನನ್ನ ಹತ್ರ ಸೆಂಟ್ ಬರ್ನಾಡು, ಅಮೆರಿಕನ್ ಬುಲ್ಲಿ, ರ್ಯಾಟ್ವಿಲರು ಆ ಬ್ರೀಡ್ಗಳು ಐತೆ.
ಅಂದ್ರೆ ಆ ಒಂದು ಬಿಸ್ನೆಸ್ ಮಾಡ್ತೀರಿ. ಹಾ,
ಆ ಸೆಕ್ಯೂರಿಟಿ ಪರ್ಪಸ್ಗೂ ಯೂಸ್ ಆಗುತ್ತೆ, ಪ್ಲಸ್ ಅಡಿಷನಲ್ ಆಗಿ ನಾಯಿ ಬ್ರೀಡಿಂಗ್ ಕೂಡ ಮಾಡ್ತೀನಿ.
ನಾಯಿ ಬ್ರೀಡಿಂಗು ಕೂಡ ಮಾಡ್ತೀರಿ.
ಒಂದು ನಾಯಿಲಿ ನಾವು ಇವತ್ತೆಲ್ಲ ಆ್ಯಕ್ಚುಲಿ ತುಂಬ ಕ್ವಾಲಿಟಿ ನಾಯಿಗಳನ್ನೇ ನಾವು ಸಾಕಿರೋದು. ಒಂದೊಂದು ಮರಿ ಹತ್ತು ಸಾವಿರ ಹದಿನೈದು ಸಾವಿರಕ್ಕೆಲ್ಲ ಹೋಗುತ್ತೆ. ಒಂದೊಂದು ನಾಯಿ ನಮಗೆ ಆರು ಒಂದು ವರ್ಷಕ್ಕೆ ಎರಡು ಸಲ ಬ್ರೀಡಿಂಗ್ ಮಾಡ್ಬೋದು.
ಹಾ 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 ಬ್ರೀಡಿಂಗ್ ಮಾಡ್ಬೋದು. ಹ್ಮ್
ಒಂದು ನಾಯಿ ಒಂದು ಸಲ ಲೀಟ್ರ್ ಆಯಿತು ಅಂತಂದರೆ ನಮಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಒಂದೊಂದು ನಾಯಿಲಿ ಆದಾಯ ಐತೆ ಆರು ತಿಂಗಳಿಗೆ ಒಂದ್ಸಲ.
ಹ್ಮ್
ಒಂದು ನಾಯಿ ಖರ್ಚು ಕೇಳಿದ ಹೆಂಗೆ ಇಲ್ಲ ಅಂದ್ರೆ ಒಂದು ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿವರೆಗೂ ಇನ್ಕಮ್ ಕೊಡುತ್ತೆ. ಇದ್ರ ಜೊತೆಗೆ ಅದನ್ನೂ ಕೂಡ ಮಾಡ್ತಾ ಇದ್ದೀವಿ.
ಹಾ ನೋಡಿ ಸ್ನೇಹಿತರೆ, ಈ ಒಂದು ಸಮಗ್ರ ಕೃಷಿಯನ್ನ ಮಾಡಿ ಆ ಮಂಜೇಶ್ ಅವರು ತಮ್ಮದೇ ಆದಂತಹ ಅನುಭವವನ್ನು ಹಂಚ್ಕೊಂಡಿದ್ದಾರೆ.